ಹಾರೂಗೇರಿ ಪಟ್ಟಣದ ಗುರು ಹಿರಿಯರ ದಾರಿ ತಪ್ಪಿಸುತ್ತಿರುವ ಉಮ್ರಾಣಿ ಕುಟುಂಬಸ್ಥರು ಬುರಾನ್ ಶೇಖ್ ಆರೋಪ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಪಟ್ಟಣದಲ್ಲಿ ವಾಸಿಯಾದ ಬುರಾನ್ ಶೇಖ್ ಅವರು ಹಾರೂಗೇರಿ ಪಟ್ಟಣದಲ್ಲಿ ಆಲಕ್ನೂರ್ ರಸ್ತೆಗೆ ಹೊಂದಿಕೊಂಡಿರುವ ಆಸ್ತಿ ವಿಚಾರದಕ್ಕಾಗಿ ಬುರಾನ್ ಶೇಖ್ ಮತ್ತು ಉಮ್ರಾಣಿ ಕುಟುಂಬಸ್ಥರ ನಡುವೆ ವಾದ ವಿವಾದವಿದ್ದು ಕುರಿತು ಇವತ್ತು ಪಟ್ಟಣದ ಪುರಸಭೆಯ ಅಂಗಳದಲ್ಲಿ ಪತ್ರಿಕೆ ಆಗುವಷ್ಟು ಉದ್ದೇಶಿಸಿ ಹತ್ತನೆಯ ಜಾಸ್ತಿ ನಮ್ಮದು ಇದೆ ಎಂದು ಉಮ್ರಾಣಿ ಕುಟುಂಬಸ್ಥರು ಹೇಳುತ್ತಿದ್ದಾರೆ. ಆ ಹತ್ತನೇ ಎಲ್ಲಿಂದ ಬಂತು ಎಂದು ದಾಖಲಾತಿಗಳನ್ನು ಅಧಿಕಾರಿಗಳು ಕೇಳಿದರೆ ಇನ್ನೂ ಅವರಿಗೆ ಆ ದಾಖಲಾತಿಯನ್ನು ತಂದು ಅಧಿಕಾರಿಗೆ ನೀಡುತ್ತಿಲ್ಲ. ಅವರು ಹತ್ತಿರ ಹತ್ತನೇ ಆಗಿರುವ ದಾಖಲಾತಿಗಳು ಇಲ್ಲ. ಸುಳ್ಳು ಸುಳ್ಳು ಹೇಳಿ ಸುಳ್ಳನ್ನೇ ಸತ್ಯವನ್ನಾಗಿ ಮಾಡಲು ಹೊರಟಿರುವ ಉಮ್ರಾಣಿ ಕುಟುಂಬಸ್ಥರು ಎಂದು ಬುರಾನ್ ಸಾಬ್ ಶೇಖ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಉದ್ದೇಶ ಏನಂತಂದ್ರೆ, ನಿನ್ನೆ ವಿಠಲ್ ಮಂದಿರದಾಗ ನಮ್ಮ ಹಾರೂಗೇರಿ ಎಲ್ಲಾರು ಹಿರಿಯರು ಕೂಡ್ಸ್ಕೊಂಡ ಅವ್ರಿಗೊಂದ್ ಸ್ವಲ್ಪ ತಪ್ಪು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಕೆಲವು ಹಿರಿಯರು ಅಷ್ಟೇ, ಎಲ್ಲ ಹಿರಿಯರ್ನು ಅಲ್ಲ, ಕೆಲವು ಹಿರಿಯರನ್ನ ಅಲ್ಲಿ ಕರಿಸ್ ಕ್ಯಾಶಿಂದ ಒಂದ್ ಸ್ವಲ್ಪ ತಪ್ಪು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ ಉಮ್ರಾಣಿ ಫ್ಯಾಮಿಲಿದವ್ರು. ಏನಪ್ಪಾ ಅಂತಂದ್ರ ಹತ್ತಾನೆ ಆದೇಶ ಆಗೈತೆ ಅಂತ ಅವ್ರೆಲ್ಲಾರ್ಗು ಓಪನ್ ಆಗಿ ತೋರ್ಸಿ ಹೇಳ್ಯಾರು. ಅದು ಹತ್ತು ಆನೆದ ಆದೇಶ ಕಾಪಿ ಯಾಕೆ ತೋರಿಸಿಲ್ಲ? ಒಂದೇದೇನಪ್ಪ ಅಂತಂದ್ರ ನಾವ ಮೂರು ಆ ಇಪ್ಪತ್ ಹತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಇವರು ಬಸಪ್ಪ ಶಿವಪುತ್ರ ಲಾಳಿ ಕಡೆಯಿಂದ ನಾವೊಂದು ಆಸ್ತಿ ಖರೀದಿ ಮಾಡೀವಿ. ಆ ಖರೀದಿ ಮಾಡಿ ನಾವು ಮುನ್ಸಿಪಲ್ ಪುರಸಭೆ ದಪ್ತರದಾಗು ನಮ್ದು ಎಂಟ್ರಿ ಆಗೈತಿ, ಆ ನಂತರ ಟ್ರಾವ್ ಪಾಸ್ ಆಗೈತಿ, ನಾವು ನಮ್ಮ ಜಾಗದಾಗ ಅದೀವು. ಆ ನಂತರ ನಮ್ಗ ಉಮ್ರಾಣಿ ಫ್ಯಾಮಿಲಿದವ್ರ ದಿವಸ ಒಂದ್ ತರ ಬ್ಯಾರೆ ಬ್ಯಾರೆ ತರ ಹರಾಸ್ಮೆಂಟ್ ಮಾಡಾಕತ್ತಾರು. ಅದರ ಸಲುವಾಗಿ ಅವ್ರ ನಿನ್ನೆ ಆ ವಿಠಲ್ ಮಂದಿರದಾಗ ಕೆಲವು ಹಿರಿಯರನ್ನ ಕೂಡ್ಸ್ಕೊಂಡ ಏನೇನೋ ಒಂದು ಬ್ಯಾರೆ ಬ್ಯಾರೆ ಅವ್ರಿಗೆ ತಲೆಯಾಗ ತುಂಬಿದಾರ. ಅದರ ಸಂಬಂಧ ಆ ಹಿರಿಯರಿಗೆಲ್ಲ ನಾ ಕೈ ಮುಗಿದು ಕೇಳ್ಕೊತೀನಿ. ಯಾಕಂತಂದ್ರ ಇದು ಉಮ್ರಾಣಿ ಫ್ಯಾಮಿಲಿದ ಮತ್ತು ನಮ್ಮದ ವೈಯಕ್ತಿಕ ವೈಯಕ್ತಿಕ ಜಾಗ ಸಬ ಸಲುವಾಗಿ ಒಂದ್ ತಕರಾರು ನಡೆದೈತಿ. ಅದಕ್ಕ ಊರಿನೆಲ್ಲ ಅವ್ರ ಸಮುದಾಯನೂ ನಮ್ಮ ಸಮುದಾಯನೂ ಕೂಡಿ ಇದು ಬ್ಯಾರೆದ ಒಂದು ಹಾದಿ ಹಿಡಿಸೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾನ್ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಾಕತ್ತೀನಿ. ಹೇಳ್ರಿ.
ನಿನ್ನೆ ನಿಮ್ಮ ಮ್ಯಾಲ ಆರೋಪ ಮಾಡಿದಾರೆ ಸರ್ ಅವ್ರು, ರಾತ್ರಿ ಮೂರು ಸಲ ಹೋಗಿ ಅಂಗಡಿಗಳನ್ನ ಹೊಡಿತೀರಿ ಅಂತ.
ಅಲ್ರಿ, ಅಂಗಡಿನ ನಂದೈತಿ, ಜಾಗನ ನಂದೈತಿ, ಅವ್ರ ಆಸ್ತಿನೇ ಬ್ಯಾರೆ ನಮ್ಮ ಆಸ್ತಿನೇ ಬ್ಯಾರೆ. ಅವ್ರ ಆಸ್ತಿ ನಂಬರ್ ಇಪ್ಪತ್ತು ಹದಿನಾಲ್ಕ, ನಮ್ಮ ಆಸ್ತಿ ನಂಬರ್ ನಲವತ್ನಾಲ್ಕು ಇಪ್ಪತ್ತೊಂಬತ್ತು. ಅವ್ರದ್ದು.
ಇವ್ ಅದು ಆಸ್ತಿ ಇವ್ರಿಗಾಗಿಲ್ಲ, ಭರಮಗೌಡ ಅಣ್ಣಪ್ಪ ಡೋಂಗೆಗೆ ಆಗಿದ್ದ ಆಸ್ತಿ ಐತಿ ಅದ. ಡೋಂಗೆಗೆ ಎಷ್ಟು ಆದೇಶ ಆಗಿದ್ದಪ್ಪ ಅಂತಂದ್ರ ಇಪ್ಪತ್ತೆರಡು ಇಂಟು ಇಪ್ಪತ್ತೈದು ಆಸ್ತಿ ಡೋಂಗಿ ಭರ್ಮುಗ ಆದೇಶ ಆಗಿತ್ತದ. ಅದ್ರಾಗ ಇವ್ರು ಏಳು ಜನ ಮಾಲಕರಾಗ್ಯಾರ. ಒಂದ್ ಆಸ್ತಿ ಒಳಗ ಏಳು ಜನ ಮಾಲಕರಾಗ್ಯಾರ ಇಪ್ಪತ್ತು ಹದಿನಾಲ್ಕು ಆಸ್ತಿದಾಗ. ಈಗ ಶಿವಪುತ್ರ ಕರಿಯಪ್ಪ ಲಾಳಿಗೆ ಆಗಿದ್ದ ಆಸ್ತಿ ಅವರಿಂದ ಬಸಪ್ಪ ಶಿವಪುತ್ರ ಲಾಳಿಗಾತು. ಅವ್ರ ಕಡೆಯಿಂದ ನಾ ಲೀಗಲ್ ಆಗಿ ಖರೀದಿ ಮಾಡಿದ್ದೀನಿ. ನಾ ಒಬ್ಬ ಖರೀದಿ ಮಾಡೀನಿ. ಅದ್ರಾಗ ಡೋಂಗಿ ಬರ್ಮುನ ಆಸ್ತಿದಾಗ ಏಳು ಮಂದಿ ತಗೊಂಡಾರು, ಬಸಪ್ಪ ಲಾಳಿ ಆಸ್ತಿದಾಗ ನಾ ಒಬ್ಬ ತಗೊಂಡಿನಿ. ಅವ್ರಿಗೆ ಏಳು ಜನ ಮಾಲಕರಿರ ಒಂದ್ ಜರ ಜಾಗ ಕಡಿಮೆ ಅನ್ಸಾಕತ್ತೈತಿ. ಅವ್ರ ಸರದ್ ಸರದ್ ನಮ್ ಜೋಡಿ ತಕರಾರು ಮಾಡಾಕ ನ್ಯಾಯ ಮಾಡಾಕ ಬರಾಕತ್ತಾರ. ಈಗ ಚಕ್ಬಂದಿ ಒಂದು ಹೇಳ್ತಾರೆ ಅವ್ರು, ಚಕ್ಬಂದಿ ನಮ್ದು ಹೌದು, ಚಕ್ಬಂದಿ ನಮ್ಮದು ಐತಿ ಅವ್ರದ್ದು ಐತಿ ಅನ್ನೋ ಲೆಕ್ಕಲೆ ಅವ್ರು ಹೇಳ್ತಾರ. ನೀವು ನಿಮ್ಮ ಮಾಧ್ಯಮದ ಮುಖಾಂತರ ನಾ ಈಗ ಸದ್ದ ತೋರಿಸ್ತೀನಿ. ಚಕ್ಬಂದಿ ಅವ್ರಿಗೆ ಕೊಡು ಮುಂದ ಹಾರೂಗೇರಿ ಪುರಸಭೆದವ್ರ ಶರ್ತ್ ಕೆಲವು ಶರ್ತುಗಳು ಹಾಕಿ ಕೊಟ್ಟಾರ. ಇದು ಕೊಟ್ಟಿದ ನಂತರ ನಾ ಇಲ್ರಿ ಇದು ಚಕ್ಬಂದಿ ಆಲ್ರೆಡಿ ನಂದು ಐತಿ, ಯಾಕೆ ಕೊಟ್ರಿ ಅಂತ ನಾ ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟ ನಂತರ ನೋಡಪ್ಪ ಈ ಚಕ್ಬಂದಿ ಕೊಡಾಕು ನಮ್ಗೆ ಹಕ್ಕೈತಿ, ಈ ಚಕ್ಬಂದಿ ರದ್ದು ಮಾಡಾಕು ನಮ್ಗೆ ಹಕ್ಕೈತಿ, ಅದ್ರ ಸಂಬಂಧ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದವ್ರ ಇನ್ನ ತನಕ ಅವ್ರು ರದ್ದು ಮಾಡಿಲ್ಲ. ನಂದು ಚಕ್ಬಂದಿ ನೋಡ್ರಿ, ಯಾವುದೋ ಷರತ್ತಿಲ್ದ ಚಕ್ಬಂದಿ ಬಸಪ್ಪ ಲಾಳಿಗೆ ಕೊಟ್ಟಿದ್ದ ಚಕ್ಬಂದಿ ಯಾವುದೋ ಷರತ್ತಿಲ್ದ ಚಕ್ಬಂದಿ ಕೊಟ್ಟಿದಾರೋ ಅದನ್ನ ನಿಮ್ಗೆ ನಾ ಸ್ಕ್ಯಾನ್ ಮಾಡಿ ತಗೋರಿ, ಅದು ತೋರಿಸ್ತೀನಿ. ಆ ನಂತರ ನಾ ಖರೀದಿ ಮಾಡಿದ್ದು ನನ್ನ ಹತ್ಯಕ ದಸ್ತಾವೇಜ್ ಐತಿ. ಆ ನಂತರ ಇದನ್ನ ಚಲನ್ ಕಟ್ಟಿದ್ದು ಐತಿ, ಗೌರ್ಮೆಂಟ್ಗ ಚಲನ್ ಕಟ್ಟಿ ಖರೀದಿ ಮಾಡಿದ್ದು ಐತಿ. ಆ ನಂತರ ನನ್ನ ಉತಾರನೂ ಆಗೈತಿ, ನೋಡ್ಬೋದು ನೀವು, ನನ್ನ ಉತಾರನೂ ಆಗೈತಿ. ಎಲ್ಲಕ್ಕೆಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಅದಾವು. ಅದಕ್ಕಾಗಿ ನಾ ಮಾಲಕ ಅದೀನಿ. ನನಗೆ ಇವ್ರ ಕಿರಿಕಿರಿ ಮಾಡಾಕತ್ತಾರು. ಅದರ ಸಲುವಾಗಿ ನಾ ನಾ ಎಲ್ಲಾರು ಕರಿಬೇಕಾಗಿತ್ತು, ಆದ್ರ ಅವ್ರ ಕರೆದು ಹಿರಿಯರನ್ನ ಕರೆದ ಕ್ಯಾಶಿಂದ ಏನೇನಾರ ಅವ್ರ ಹಿರಿಯರ ತಲೆಯಾಗ ಏನೇನಾರ ತಪ್ಪು ಗೈಡ್ಲೈನ್ಸ್ ಕೊಡಾಕತ್ತಾರು. ಅದಕ್ಕಾಗಿ ನಮ್ಮ ಹಾರೂಗೇರಿ ಊರಾಗ ಸೌಹಾರ್ದತೆ ಐತಿ, ಶಾಂತಿಯುತವಾಗಿ ಇದ್ದ ನಮ್ಮ ಹಾರೂಗೇರಿ ಊರಾಗ ಸಮುದಾಯ ಸಮುದಾಯಗಳ ಜಗಳಾಡೋದು ಬ್ಯಾಡ ಅನ್ನೋ ಲೆಕ್ಕಲೆ ನಾ ಈಗ ನಿಮಗೆ ಪ್ರೆಸ್ ಮೀಟ್ ಕರ್ಸಾಕತ್ತೀನಿ. ಹಾ, ಇದ ಪಕ್ಷ ಲೆವೆಲ್ದಾಗೂ ಮಾಡುವಂಗಿಲ್ಲ, ಸಮುದಾಯ ಲೆವೆಲ್ದಾಗೂ ಇಲ್ಲ. ಇದು ವೈಯಕ್ತಿಕ ಅವ್ರಿಗೆ ನಮಗೆ ಇದ್ದಿದ್ದ ಜ ಇದ್ದಿದ್ದ ತಕರಾರ್ಕ ಊರ್ ಹಿರಿಯರೆಲ್ಲ ಒಂದ್ ಸ್ವಲ್ಪ ತಿಳ್ಕೊಂಡ ನಮ್ಮ ಊರ್ ಹಿರಿಯರೆಲ್ಲ ಬಂದ್ ಕ್ಯಾಶಿಂದ ಇಲ್ಲಿ ಅವ್ರಿಗೂ ನ್ಯಾಯ ನನಗೂ ನ್ಯಾಯ ಕೊಡಸಿನಂತಂದ್ರ ನಾನು ನನ್ನ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ತೀನು, ಅವರು ಅವ್ರ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ಲಿ. ಊರ್ ಹಿರಿಯರೆಲ್ಲ ಕೂಡಿ ಅವ್ರದ್ದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡ್ಲಿ, ನಂದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ ಯಾರಿಗೆ ನ್ಯಾಯ ಆಕೈತಿ ಅವ್ರ ಹೇಳಿ. ಇಲ್ಲ ಅವ್ರ
ಚಕ್ಬಂದಿ ಚಕ್ಬಂದಿ ಯಾವಾಗ ಕೊಟ್ರಿ? ಎಷ್ಟನೇ ಇಸ್ವಿಯಾಗ ರೀ?
ಇದು ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದ ಮೂವತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಅವ್ರಿಗೆ ಚಕ್ಬಂದಿ ಕೊಟ್ಟಿದ್ದಾರೆ.
ಯಾರು ಚೀಫ್ ಆಫೀಸರ್?
ಚೀಫ್ ಆಫೀಸರ್ ಇವ್ರು ನಮ್ಮ ಪಾಂಡೆ ಸರ್ ಇದ್ರು, ಅವ್ರಿಗೆ ಕೊಟ್ಟಿದ್ದು ಚಕ್ಬಂದಿ ಅದ. ನಮಗ ಕೊಟ್ಟಿದ್ದು ಚಕ್ಬಂದಿ ಇಲ್ಲ, ನೀವು ಯಾಕೆ ಕೊಟ್ರಿ ಚಕ್ಬಂದಿ ಅಂತ ಅಂದೀವಿ ನಾವ. ಇಲ್ರಿ, ನಾವು ಷರತ್ತು ಹಾಕಿ ಕೊಟ್ಟಿದೀವ್ರಿ ಚಕ್ಬಂದಿ, ನಾವು ರದ್ದು ಮಾಡಕ್ಕೂ ನಮ್ಗೆ ಅವಕಾಶ ಐತ್ರಿ ಅಂತಂದ್ರು.
ಕೇಳಿರಿ,
ಯಾಕ್ರಿ ಕೊಡುದಾರ ಯಾಕೆ ಬೇಕಾಗಿತ್ರಿ ಅಂತಂದಿವ್ರು ನಾವು.
ಅಧಿಕಾರಿಗಳು ತಪ್ಪು ಐತದ.
ಆ ನಂತರ ಇದ
ನಿಮ್ಮ ಚಕ್ಬಂದಿ ಆಸ್ತಿ ನಂಬರ್ ನಡುವಿನ ಚಕ್ಬಂದಿ ಅಂತ ಹೇಳ್ರಿ. ಆಸ್ತಿ ಐಟಮ್ ಹೇಳಿಬಿಡ್ರಿ.
ಪೂರ್ವಕ್ಕ ಅತ್ರಿಗೆ ಹೋಗಾಕ ಮುಖ್ಯ ರಸ್ತೆ, ಪಶ್ಚಿಮಕ್ಕ ಕಶೆಟ್ಟಿ ಅವರ ಆಸ್ತಿ, ದಕ್ಷಿಣಕ್ಕ ಉಮ್ರಾಣಿ ಅವ್ರದ ಉಮ್ರಾಣಿ ಅವರ ಆಸ್ತಿ, ಆ ನಂತರ ಉತ್ತರಕ್ಕ ಹಾರುಗಿರಿ ಬಡಬ್ಯಾಕೋಡ್ ರಸ್ತೆ ನಮ್ಮ ಚಕ್ಬಂದಿ.
ಅದ್ರ ನಡುವು ಆಸ್ತಿ
ಅದರ ನಡಬಾರ್ಕಿರುದ ನಲ್ವತ್ನಾಲ್ಕು ಇಪ್ಪತ್ತೊಂಬತ್ತು ಆಸ್ತಿ ಮಾಲಕನ.
ಅಳತಿ.
ಅದಕ್ಕೆ ಅಳತಿ, ಅದಕ್ಕೆ ಇಪ್ಪತ್ತು ಇಪ್ಪತ್ತು ಅಳತಿ ಐತಿ. ಅದ ಖರೀದಿ ದಸ್ತನು ನನ್ನ ಹತ್ತಿರ.
ಮೂರು ಮುಂದೆ ಎ ಸಿ ಅವ್ರ ಆದೇಶ ಕಾಪಿ ಬಂತು ಲಾಲಿ ಅವರು.
ನೀವು ಮಾತಾಡಿ, ನೀವು ಯಾರು ಮಾತಾಡಿ.
ಮೂಲ ಮೂಲ ಆಸ್ತಿ ಸರ್ಕಾರದಿಂದ ಸ್ಯಾಂಕ್ಷನ್ ಕೊಟ್ಟದ ಆಸ್ತಿ ರೀ ಅದ. ಮತ್ತು ನಮ್ಮ ಅಪ್ಪನ ಹೆಸ್ರು ಇದ್ದು ನನ್ನ ಹೆಸ್ರಲ್ಲಿ ವಾರಸ ಮಾಡ್ಕೊಂಡ್ರಿ. ನಾ ಆರ್ ಸಿ ಪುರಾಣ ಸಾಬ್ ಸಹಿತ ಕೊಟ್ಟನ್ರಿ. ಅರವತ್ತ್ಮೂರರಿಂದ ನಮ್ಮ ಅಪ್ಪನ ಚಾ ಅಂಗಡಿ ಅಲ್ಲಿ ಇತ್ತು ರೀ. ಸರಿ.
ಅವ್ರು ಏನತ್ತಾರ ರೀ, ಅರವತ್ತ್ಮೂರಾಗ ನಿಮ್ಮ ಚಾದ ಅಂಗಡಿ ಐತೆ ಅತ್ತಾರ ರೀ.
ಹಾಂ ರೀ. ನಮ್ಮ ಅಪ್ಪ ರೊಕ್ಕ ಕೇಳಿರ್ತಾರೆ, ಅವಾಗ ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ ರೀ. ಅವಾಗ ಹತ್ತು ಸಾವಿರ ಬಿಟ್ಟು ನಿಮ್ಗೆ ಹತ್ತು ಹದಿನೈದು ಸಾವಿರ ಹಾಕ್ತೀರಿ ನಮ್ಮ ತೇಕ.
ಹ್ಞೂ.
ಮತ್ತು ಹೆಂಗೆ ಮಾಡ್ಕೊಂಡ್ರ ಅವ್ರಿ? ಅವ ಮೊದಲು ಒಂದು ನಮ್ನಿ ಮನುಷ್ಯ ರೀ. ಹಿಂಗಾಗಿ ಉಳಿದಿತ್ತು ನಾನು ಮಾಡ್ಕೊಂಡನ್ರಿ.
ನೀನೆ ಅವ್ರ ಮನವಿ ಒಳಗ ಕೊಟ್ಟಿದ್ದ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ನಂಬರ್ ಬೇರೆ ಕಡೆಯಿಂದ ನಂಬರ್ ಇಲ್ಲಿ ಚೇಂಜಸ್ ಮಾಡಿ ನ್ಯಾಯಾಲಯವನ್ನ ಮತ್ತು ಪೊಲೀಸ್ ಸ್ಟೇಷನ್ ದಾರಿ ತಪ್ಪಿಸ್ತಾರ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಏ ಇಲ್ರಿ, ಸುಳ್ಳು ಇದೆಲ್ಲ. ಸರ್ಕಾರದಿಂದ ಸ್ಯಾಂಕ್ಷನ್ ಅದು ಡಾಕ್ಯುಮೆಂಟ್ ಆಫೀಸ್ದಾಗ ಹೊರ್ತಾರಲ್ಲ, ತಂದ ಕೊಡ್ತೀವಿ ನಾವು.
ಇಲ್ಲ, ಅವ್ರು ಆರೋಪ ಮಾಡ್ತಾ ಇರೋದು ನಿಮ್ಗೆ ಹೇಳೋದು.
ಏ ಇಲ್ಲ ಇಲ್ಲ ಸರ್, ಸುಳ್ಳು ಇದು.
ಅದು
ಎಪ್ಪತ್ತೆಂಟರ ನೂರ ಅರವತ್ತೊಂದು ಮಂದಿ ಲಿಸ್ಟ್ ಆಯ್ತ್ರಲ್ಲ, ಆಗಿತ್ತು ಅನ್ನೋದು ಲಿಸ್ಟ್ ಆಯ್ತು. ಆ ಜಾಗ ಅವಾಗ ಸರ್ಕಾರದಿಂದ ಎಪ್ಪತ್ತೆಂಟು ಒಳಗೆ ಒಂದ್ ನೂರ ಅರವತ್ತು ಮಂದಿ ಕೊಟ್ಟಾರ್ರಿ. ಮೊದಲು ಅರವತ್ತ್ಮೂರರಿಂದ ಅಲ್ಲೇ ಕಬ್ಜಾ ಅದಾರ. ಅವಾಗ ಸಣ್ಣ ಚಾದ ಅಂಗಡಿ ಮಾಡ್ಕೊಂಡ ಅಲ್ಲೇ ಇದು ಮಾಡ್ಕೊತದಾರ.
ನಿಮ್ಮ ಹೆಸರು ರೀ?
ಹಾಂ, ಬಸಪ್ಪ ಶಿವಪುತ್ರ.
ಈ ವಿಚಾರವಾಗಿ ನಿಮ್ಮ ಕೊನೆಯ ಒಂದು ಮಾತೇನ್ರಿ? ಯಾವ ನಿರ್ಧಾರ ಬರ್ತಾರೆ ನೀವೀಗ?
ಈ ವಿಚಾರವಾಗಿ ಅಂತಂದ್ರೆ ನೋಡ್ರಿ, ನಾವು ಸಾಲ ಸೂಲು ಮಾಡಿ ಬಡ್ಡಿಲೇ ದುಡ್ಡು ತಗೊಂಡು ತೆಗದ ಜಾಗ ತಗೊಂಡಿವು. ಆದ್ರೆ ತಗೊಂಡಿದ್ದ ಜಾಗಕ್ಕೆ ನಮಗಲ್ಲಿ ಫುಲ್ ಅವ್ರು ಹರಾಸ್ಮೆಂಟ್ ಮಾಡಕತ್ತಾರು. ಮತ್ತು ನಿನ್ನೆ ದಿವಸ ಏನೈತಿ, ಹಾರುಗಿರಿ ಊರು ಹಿರಿಯರಿಗೆ ಕೂಡಿಸಿ ಅವ್ರು ತಪ್ಪು ಗೈಡ್ಲೈನ್ಸ್ ಕೊಟ್ಟಾರ ಅವ್ರ ತಲ್ಯಾಗ, ಹಂಗೆ ಮಾಡಕತ್ತಾರೋ ಹಿಂಗೆ ಮಾಡಕತ್ತಾರ ಅಂತ ಹೇಳಿ. ನಾವು ಏನೇನೋ ಮಾಡಿಲ್ಲ, ನಮ್ಮ ಜಾಗದಾಗ ನಾವು ಸುಮ್ಮ ಅದಿದ್ದೀವು. ಅವ್ರ ನಮ್ಮ ಮೇಲೆ ದಬ್ಬಾಳಿಕೆ ಯಾಕಂತಂದ್ರೆ ಅವ್ರ ಬೇರೆ ಊರ್ದ ಮಂದಿಗೆ ಕರ್ಸಿ ಕ್ಯಾಸಿಂದ ಡೀಲ್ ಕೊಡ್ತಾರ. ಈಗ ಕರ್ನಾಟಕ ಲಾಜ್ದಾಗ ಜನ ಇಟ್ಟು ಕೆ ಇಟ್ಟಾರು, ಆನಂತರ ಕ್ರಾಸ್ದಾಗು ಜನ ತಂದಿಟ್ಟಾರು, ಬೇರೆ ಕಡೆಯಿಂದ ಗುಂಡಾಗಳಿಗೆ ತಂದಿಟ್ಟು ನನಗೆ ಏನಾರ ಮಾಡುವಂಥದ್ದು ಒಂದು ಪ್ರಯತ್ನದಾಗ ಅವ್ರು ಅದಾರ. ಅಕಸ್ಮಾತ್ ನನಗಾಗಲಿ ನನ್ನ ಮನೆ ನಮ್ಮ ಮನೆ ಕುಟುಂಬದ ಯಾರ್ದೋ ಒಬ್ರಿಗೆ ಏನಾರ ಆದ್ರೂ ಭೀ ಇದಕ್ಕೆ ಜವಾಬ್ದಾರಿ ಉಮ್ರಾಣಿ ಕುಟುಂಬದವ್ರು. ಆನಂದಗೌಡ ಉಮ್ರಾಣಿ, ವಿನಾಯಕ್ ಉಮ್ರಾಣಿ ಇವ್ರ ಕುಟುಂಬದವ್ರ ಏನಾರ ನಮ್ಮ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಆಸ್ತಿಗೆ ಏನಾರ ಧಕ್ಕೆ ಆತಂದ್ರ ಅವರೇ ಜವಾಬ್ದಾರಿ.
ಒಂದು ವಿಡಿಯೋ ಅದ, ಅದನ್ನ ಕೊಟ್ಟು ಕೊಡ್ತೀನಿ.
ಹೇಳಿ ಬರೋಬರಿ ಐತಿ. ಅವ್ರ ಕ ಕೊಡ್ಲಿ ತರ್ತಾರು, ಮಚ್ಚ ತರ್ತ ಕೊಡ್ಲಿ ತರ್ತಾರು, ಮಚ್ಚ ತರ್ತಾರು. ಆಮೇಲೆ ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಅದೆಲ್ಲ ಹಿಡಿಯೋ ನಮ್ಮ ಹತ್ಯೆ ಅದಾವ್ರಿ. ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಮನುಷ್ಯ ಯಾರತ್ತ ನಾವು ಗೊತ್ತು ಸಹಿತ ಹಿಡಿಬಾರ್ದ. ಆ ಲೆಕ್ಕಲೆ ಅವ್ರು ಬಂದ್ ಕ್ಯಾಸಿಂದ ನಮ್ಮ ಮ್ಯಾಲ ನಮ್ಮ ಮ್ಯಾಲ ದಾಳಿ ಮಾಡುವಂಥ ಪ್ರಯತ್ನನೂ ಭಾಳ ಸಲ ನಡ್ದಾವು.
ಹನುಮಂತ ಕುರಿ ಭಾಳ ಸಪೋರ್ಟ್ ಕೊಡತನ್ರಿ, ಅವ್ರಿಗೆ ಓಡಾಡತಾನ್ರಿ ನಮ್ಮನ್ನ ಬಡ್ಸೋ ಸಂಬಂಧ.
ಇಲ್ಲ, ಅವ್ರು ತಂದ ಮಂದಿಗೆ ಒಟ್ಟ ಮೋಟರ್ ಸೈಕಲ್ ತಗೊಂಡು ನಮ್ಮ ಅಡ್ಡ ಅಡ್ಡ ತಿಡ್ಡ ಹಾಯುದು. ಕರ್ನಾಟಕ ಲಾಜ್ದಾಗ ಜನ ತಂದಿಟ್ಟಾರು ಬಾಡಿಗೆಲೆ, ಯಾಕಪ್ಪ ಹಂಗ್ಯಾಕೆ ಮಾಡಾಕತ್ತೀರಿ ಅಂತಂದ್ರೆ ನಾವು ಕೇಳ್ರೆ ನಾವು ಅವ್ರಿಗೆ ಭಯ ಪಡುವಂಗೆ ಆಗೈತಿ. ಅಕಸ್ಮಾತ್ ನನ್ನ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಕುಟುಂಬದವ್ರ ಜೀವಕ್ಕೆ ಏನಾರ ಏನ ಸಮಸ್ಯೆ ಆತಂದ್ರ ಅದಕ್ಕೆ ಜವಾಬ್ದಾರಿ ಉಮ್ರಾಣಿ ಅವ್ರ ಕುಟುಂಬ.
ಏನಾಗೈತಪ್ಪ ಅಂದ್ರೆ ಸರ್ಕಾರ ಜಾಸ್ತಿಗಳ ಜಾಗ ಅವು. ಪಶು ಆಸ್ಪತ್ರೆ ಹಿಡ್ಕೊಂಡ ಅಲಕ್ನೂರ್ ಅಕ್ಷಿ ಬಾಗಲ್ತನ ಅವೇನದಾವಲ್ಲ, ಗೌರ್ಮೆಂಟ್ದಿಂದ ಆದೇಶ ಆದ್ದು ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ. ಈ ಕಟ್ಟಡಕ್ಕೆ ಆದೇಶ ಆದಕ್ಕೆ ಮ ಬುರಾನ್ ಶೇಖ್ ಅವ್ರದ ಎಲ್ಲ ಕಾಕ್ಪತ್ತಿದ್ದು ಎಲ್ಲ ಇದ್ದು ಅವ್ರ ಅವ್ರ ಜಾಗದಾಗ ಅವ್ರು ಅದಾರ. ವಿನಾಕಾರಣ ಅವ್ರ ಬಲಾಟ್ ಮಂದಿ ಏನು ಮಾಡತ್ತಾರ ಅಂದ್ರೆ ಅವ್ರು ಇವ್ರು ಕೂಡ್ಸ್ಕೇಸಿಂದ ಬುರಾಣ ಜಾಗ ರಾತ್ರಿ ಹೋಗ್ಕೊಂಡು ಅದು ಹೋಗ್ಕೊಂಡು ಎಲ್ಲ ಸುಳ್ಳು. ಅವ್ರ ಜಾಗದಾಗ ಅವ್ರು ಅದಾರು. ಮುಂದೆ ಅವ್ರ ಜೋಡ್ನ ಏನು ಹೊರಗೆ ಹೋದಾರ, ಅವ್ರು ಏನಾರ ಅಂಗಡಿ ರಿಪೇರಿ ಮಾಡತ್ತಿರ್ಬೇಕು, ಬಣ್ಣ ಹಚ್ಚತ್ತಿರ್ಬೇಕು, ಅದ್ರ ಕಡೆ ಹೊರಗೆ ಇಟ್ಟಾರ ಅವ್ರು. ಬುರಾಣದ ಏನು ತಪ್ಪಿಲ್ಲ. ಮುಂದೆ ಅಲ್ಲಿ ಏನಂತಾರು, ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು, ಅಂಬೇಡ್ಕರ್ ಫೋಟೋ ಇಟ್ಟಾರ ಅಂತ ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ ಫೋಟೋ ಇಡಕ್ಕೆ ಒಂದು ಕಾರಣ ಐತಿ. ಏನಪ್ಪ ಅಂದ್ರೆ ಮೊದಲು ಕುರುಬ ಸಮಾಜದ ಜಾಗ ಅದು, ಲಾಳಿ ಅವ್ರದ್ದು. ಅದಕ್ಕೆ ಅವ್ರ ಪ್ರೀತಿದಿಂದ ಅವ್ರು ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು. ಅಂಬೇಡ್ಕರ್ದಂದ್ರೆ ಅಂಬೇಡ್ಕರ್ ಎಲ್ಲರಿಗೆ ನ್ಯಾಯ ಕೊಡವ, ಒಂದೇ ಜಾತಿಗೆ ಸೀಮಿತ ಅಲ್ಲವ, ಎಲ್ಲ ಜಾತಿಗೆ ಅವ್ನು ನ್ಯಾಯ ಕೊಡವ, ಅವ್ನು ಫೋಟೋ ಇಟ್ಟಾರ. ಈಗ ಏನಾಗ್ಬೇಕಾಯ್ತು ಅಂದ್ರೆ ಬುರಾಣ್ಗ ಅವ್ರು ಉಳ್ದಾನವ್ರು ಏನು ಮಾಡ್ತಾರೆ, ದಿಕ್ ತೆಪ್ಪಿಸ್ಕೇಸಿಂದ ಅವ್ನು ಬುರಾಣ್ ಏನು ಇದನ್ನ ಮಾಡ್ತಾರೋ, ಹಿಂದೂ ಮುಸ್ಲಿಂ ಅಂತೇಳಿ. ಅದೇನು ಹಿಂದೂ ಮುಸ್ಲಿಂ ಇಲ್ಲ, ಎಲ್ಲ ಒಂದದಾರು. ಅದ್ರ ಕಡ್ಸಿಂದ ಬುರಾಣ್ ನ್ಯಾಯ ಸಿಗ್ಬೇಕು.
ಹೆಸರು.
ವಸಂತ ಲಕ್ಷ್ಮಣ
ನ್ಯಾಯ ಸಿಗ್ಬೇಕು. ಸಾಪಾರ್ ಒಳಗೆ ಬರ್ತಾನಂತ ನಿಮ್ಗೆ ಎಲ್ಲ ಹೇಳ್ಬೇಕು.
ಹಾಂ.
ಉಮ್ರಾಣಿ ಫ್ಯಾಮ್ಲಿ ಹತ್ತು ಗುಂಟೆ ಆದೇಶ ಆಗೈತೆ ಹೇಳಿ ಮಂದಿ ಹತ್ತನೇ ಹತ್ತನೇ ಆದೇಶ ಆಗೈತೆ ಅಂತ ಮಂದಿ ಜನರು ದಿಕ್ ತಪ್ಪತ್ತಾರ. ಪೊಲೀಸ್ ಡಿಪಾರ್ಟ್ಮೆಂಟ್ ದಿಕ್ ತಪ್ಪಾರು, ಊರಾಣ ಮಂದಿನೂ ದಿಕ್ ತಪ್ಪತ್ತಾರ. ಅವ್ರು ಹತ್ತನೇ ಆದೇಶ ಯಾರು ಮಾಡ್ತಾರೋ? ತಹಶೀಲ್ದಾರ್ ಮಾಡ್ತಾನೋ, ಬೇಕಾದ್ರೆ ಎ ಸಿ ಮಾಡ್ತಾರ. ಇವರ ಎಲ್ಲಿ ಕಂದಾಯ ಇಲಾಖೆಯಾಗ ಯಾವ ಸರ್ಕಲ್ ಮಾಡ್ಯಾರ ಅಂತ ಹೇಳಿ ಒಂದ್ ಹತ್ತನೇ ತೋರ್ಸ್ಕೊತ ಹೋಗ್ತಾರ. ನಮ್ಮ ಹಾರಿಗೇರಿ ಪಿ ಎಸ್ ಅವ್ರ ಏನಂದ್ರಂದ್ರ, ನಿಮ್ ಹತ್ತನೇ ಆದೇಶ ಆದ ಕಾಪಿ ತಗೊಂಬಾತಂದ್ರ ಒಂದ್ ತಿಂಗಳ ಅದನ್ನ ತೆಗ್ದಿಲ್ಲ ಅವ್ರು, ಆದೇಶ ಕಾಪಿನ ತೆಗ್ದಿಲ್ಲ ಅವ್ರ ತಾಕಿಲ್ಲ, ತರೋದಿಲ್ಲ ಅದನ್ನ. ಹತ್ತನೇ ಹತ್ತನೇ ಅಂತ ಹೇಳಿ ಏನ್ ಹೇಳ್ತಾರಲ್ಲ, ಈ ಡಾಕ್ಯುಮೆಂಟ್ ತಗೊಂಬರ್ಲಿ ಅವ್ರು. ಎ ಸಿ ಅವ್ರ ಕಡೆ ತಗೊಂಬರ್ರಿ, ಬೇಕಾದ್ರೆ ತಹಶೀಲ್ದಾರ್ ಕಡೆ ತಗೊಂಬರ್ಲಿ. ಸುಳ್ಳ ಜನರು ಏನ್ ಮಾಡ್ತಾರ, ಅವ್ರ ಕೂಡ್ಸ್ಕಿಸಿಂದ ಮಂದಿ ಜನರ ದಿಕ್ ತಪ್ಪತ್ತಾರ ಅವ್ರು.
ಈಗ ನಿಮ್ಮ ಉದ್ದೇಶನ ಹತ್ತನೇ ಆಗಿಲ್ಲ ಅಂತ ನಿಮ್ಮ
ಹತ್ತನೇ ಆದೇಶ ಇಲ್ಲ.
ಈ ಭಿತ್ತಿ ಪತ್ರ ತೋರಿಸ್ತಾರ, ಅದೇನ್ರಿ?
ಇದು ಹತ್ತನೇ ಆದೇಶ ಆಗೈತೆ ಹೇಳಿ ಕಿಸಿಂದ ಸರ್ಕಲ್ ಆದೇಶ ಮಾಡಿದಂತ ಒಂದ್ ಕಾಪಿ ಐತೆ ಅವ್ರ ಕಡೆ. ಏನ್ ಸರ್ಕಲ್ ಮಾಡ್ಯಾನೋ ಇಡೀ ಹಾದಿಗಿಡ ತಯಾರಾಗೈತೆ ಗೊತ್ತಿಲ್ಲ, ಪೇಪರ್ಸ್ ಇಲ್ಲ.
ಓಕೆ, ಸರಿ.